ಕಾಳಿಕಾಯೇ ನಮಃ. ಓಂ ಕಾಳಿಕಾಯೇ ನಮಃ. ಓಂ ಕಾಳಿಕಾಯೇ ನಮಃ.
ವತ್ಸ, ಇಲ್ಲಿ ನೋಡು, ನಾನು ಕಾಳಿಕಾಂಬೆ. ನಿನ್ನ ಭಕ್ತಿಗೆ ಮೆಚ್ಚಿ ನಿನ್ನನ್ನು ಅನುಗ್ರಹಿಸಲು ಬಂದಿರುವೆನು.
ತಾಯಿಯ ಸ್ಪರ್ಶ ಮಾತ್ರದಿಂದ ನನ್ನಲ್ಲಿ ಜ್ಞಾನದ ಬೆಳಕು ಮಿಂಚಿ ಮೈ ರೋಮಾಂಚನಗೊಂಡಿತು. ಅಬ್ಬಬ್ಬ, ಕಂಪು ಬಣ್ಣ, ಸಹಸ್ರತಲೆ, ಭಯಂಕರ ರೂಪ, ಭಯಂಕರ ರೂಪ, ಅಲ್ಲ ಅಲ್ಲ, ವಿಚಿತ್ರ ರೂಪ, ವಿಚಿತ್ರ ರೂಪ.
ಎಲ್ಲ ಇದೇನು? ನನ್ನ ಈ ಘೋರ ರೂಪವನ್ನು ಕಂಡ ಕೂಡಲೇ ಎಲ್ಲರೂ ಭಯದಿಂದ ಗಡಗಡ ನಡುಗುತ್ತಾರೆ. ನೋಡಿದರೆ ಈ ಹುಡುಗ ನನ್ನನ್ನು ನೋಡಿ ಒಂದೇ ಸಮನೆ ನಗುತ್ತಿರುವನಲ್ಲ, ಇದಕ್ಕೇನು ಕಾರಣವಿರಬಹುದು? ಅಯ್ಯ ಹುಡುಗ, ಇದೇನು ನಿನ್ನ ನಗು? ನನ್ನನ್ನು ಕಂಡು ದೇವಾನುದೇವತೆಗಳು ಭಯಪಡುತ್ತಾರೆ. ನೋಡಿದರೆ ನೀನಿನ್ನು ಹುಡುಗ, ನಿರ್ಭಯವಾಗಿ ನನ್ನನ್ನು ನೋಡುತ್ತಾ ನಗುತ್ತಿದ್ದೆಯಲ್ಲ, ಇದಕ್ಕೇನು ಕಾರಣ?
ಅಮ್ಮ, ನಿನ್ನ ಮಗನನ್ನು ವಂದಿಸಿಕೊಂಡಿದ್ದೇನೆ, ಭಯವಿಲ್ಲವೇ ಎಂದು ಕೇಳುತ್ತಿರುವೆಯಲ್ಲ ತಾಯಿ. ಸಕಲ ಲೋಕಗಳಿಗೂ ನೀನೇ ತಾಯಿಯಾಗಿರುವೆ. ಹಾಗಿರುವಾಗ ತಾಯಿಯನ್ನು ಕಂಡು ಹೆದರುವ ಮಕ್ಕಳು ಅದಾರಮ್ಮ, ನೀನೇ ಹೇಳು.
ಭಲೆ, ನಿನ್ನ ಧೈರ್ಯಕ್ಕೂ ಮೆಚ್ಚಿದೆ, ನಿನ್ನ ಜ್ಞಾನಕ್ಕೂ ಮೆಚ್ಚಿದೆ. ಅದು ಸರಿ, ವರ ಕೇಳುವುದಕ್ಕಾಗಿಯೇ ತಪಸ್ಸು ಮಾಡಿ ಬಳಸಿಕೊಳ್ಳುತ್ತಾರೆ. ನೋಡಿದರೆ ನೀನಿ ನನ್ನನ್ನು ಕಂಡ ಕೂಡಲೇ ಸಾಷ್ಟಾಂಗ ವಂದನೆಯನ್ನು ಮಾಡಲಿಲ್ಲ, ವರವನ್ನೂ ಕೇಳಲಿಲ್ಲ, ಎಲ್ಲವನ್ನು ಬಿಟ್ಟು ಜೋರಾಗಿ ನಗುತ್ತಿದ್ದೆಯಲ್ಲ.
ಹೌದಮ್ಮ, ನಗು ಬಂತು, ನಗುತ್ತಿದ್ದೇನೆ. ಅಯ್ಯಪ್ಪ, ನಿನ್ನನ್ನು ನೋಡಿ ನಗು ಬಂದಿತು. ಅಮ್ಮ, ನೀನು ತಪ್ಪು ತಿಳಿಯಬಾರದು.
ಇಲ್ಲ, ಹೇಳು, ಯಾಕೆ ನಗುತ್ತಿರುವೆ?
ಅಲ್ಲಮ್ಮ, ನಿನಗೆ ಅದೆಷ್ಟು ಮುಖಗಳು, ಸಹಸ್ರ ಮುಖಗಳು, ಸಹಸ್ರ ಮುಖಗಳು. ಆದರೆ ಕೈಗಳು ಮಾತ್ರ ಎರಡೇ ಇವೆ. ಅದಕ್ಕೆ ತಡೆಯಲಾರದೆ ನಗು ಬರುತ್ತಿದೆ ಅಮ್ಮ.
ಸಹಸ್ರ ತಲೆ, ಎರಡೇ ಕೈಗಳು ಹೌದು, ಅದಕ್ಕೇಕೆ ಅಂತಹ ನಗು?
ಅಮ್ಮ, ಅಮ್ಮ, ನಿನಗೆ ಸಹಸ್ರ ಮೂಗುಗಳಿವೆಯಲ್ಲ.
ಸಹಸ್ರ ಮುಖಗಳಿಗೆ ಸಹಸ್ರ ಮೂಗುಗಳಿವೆ.
ನಮಗೆ ಒಂದೇ ಮೂಗು, ಎರಡು ಕೈಗಳು.
ನೀವು ಮಾನವರಲ್ಲವೇ? ಒಂದು ಮುಖಕ್ಕೆ ಒಂದೇ ಮೂಗು.
ನಮಗೆ ನೆಗಡಿಯಾದರೆ ಸಿಂಬಳ ಒರೆಸಲು ಎರಡು ಕೈಗಳು ಸಾಕಾಗುವುದಿಲ್ಲ. ನಿನಗೆ ನೆಗಡಿಯಾಗಿ ಒಂದೇ ಬಾರಿ ಎಲ್ಲಾ ಮೂಗುಗಳಿಂದ ಸಿಂಬಳ ಬಂದು ಬಿಟ್ಟರೆ ಈ ಎರಡು ಕೈಗಳು ಏನು ಕೆಲಸಕ್ಕೆ ಬಂದಾವು?
ತುಂಬಾ ಚೂಟಿ ಇರುವೆ ನೀನು. ನಿನ್ನ ಮಾತು ಕೇಳಿ ನನಗೂ ನಗು ಬಂದಿತು. ವತ್ಸ, ನಿನಗೆ ಸಕಲ ವಿದ್ಯಾ ಸಂಪತ್ತನ್ನು ಕರುಣಿಸಿದ್ದೇನೆ. ತುಂಗಾ ನದಿ ತೀರದಲ್ಲಿ ಹಂಪಿ ಇದೆ. ಅದು ವಿಜಯನಗರ ಎಂದು ಖ್ಯಾತಿ ಪಡೆದಿದೆ. ಅಲ್ಲಿ ಕೃಷ್ಣದೇವರಾಯನು ಆಳುತ್ತಿರುವನು. ನೀನು ಅಲ್ಲಿಗೆ ಹೋಗು. ಆತನು ವಿದ್ಯಾವಂತರಿಗೆ ಆಶ್ರಯದಾತನಾಗಿರುವನು. ನೀನು ಅಲ್ಲಿಗೆ ಹೋಗು. ಅವನ ಆಸ್ಥಾನದಲ್ಲಿ ವಿಕಟ ಕವಿಯಾಗು. ಅವನನ್ನು ಅವನ ಆಸ್ಥಾನದವರನ್ನು ಸದಾ ನಗಿಸುತ್ತಾ ಎಲ್ಲರ ಮೆಚ್ಚುಗೆಗೆ ಪಾತ್ರನಾಗಿ ಕೀರ್ತಿ ಪಡೆ.
ನಿನ್ನ ದರ್ಶನ ಭಾಗ್ಯದಿಂದ ಧನ್ಯನಾದೆ ತಾಯಿ.
ನಿನಗೆ ಒಳ್ಳೆಯದಾಗಲಿ.
ವಿದ್ಯೆಯನ್ನು ಪಡೆಯಲೇಬೇಕೆಂಬ ಏಕೈಕ ನಿರ್ಧಾರದಿಂದ ಮನೆಯನ್ನು ಬಿಟ್ಟು ಹೊರಟು ಅಡವಿ ಮಾರ್ಗ ಹಿಡಿದು ಬಂದುದು ಈಗ ಸಾರ್ಥಕವಾಯಿತು. ಸಾಧುಗಳೊಬ್ಬರ ದರ್ಶನವಾಗಿ ಅವರಿಂದ ಮಂತ್ರೋಪದೇಶ ಸಿಕ್ಕಿತು. ಏಕಾನಿಷ್ಠೆಯಿಂದ ಮಂತ್ರ ಜಪಿಸಿ ಕಾಳಿಕಾದೇವಿಯ ಸಾಕ್ಷಾತ್ಕಾರ ಪಡೆದೆ. ವಿದ್ಯೆಯ ವರವನ್ನು ಪ್ರಾಪ್ತಿಸಿಕೊಂಡೆ. ಹೌದು, ಮನೆ ಬಿಟ್ಟು ಬಂದು ಎಷ್ಟೋ ದಿನಗಳಾದವು. ನನ್ನ ತಾಯಿಗೆ ನಾನಲ್ಲದೆ ಬೇರೆ ಯಾರು ಆಧಾರವಿದ್ದಾರೆ? ಮೊದಲು ತಾಯಿಯನ್ನು ಕಂಡು ಅನಂತರ ಕಾಳಿಕಾಂಬೆ ಹೇಳಿದ ಹಾಗೆ ಕೃಷ್ಣದೇವರಾಯನಲ್ಲಿಗೆ ಹೋಗುತ್ತೇನೆ. ಅಬ್ಬಬ್ಬಾ, ವಿಜಯನಗರ ಸಾಮ್ರಾಜ್ಯವನ್ನು ನೋಡಲು ಎರಡು ಕಣ್ಣುಗಳು ಸಾಲವು. ಶ್ರೀ ಕೃಷ್ಣದೇವರಾಯನ ಈ ಅರಮನೆ ಅದೆಷ್ಟು ನಯನ ಮನೋಹರವಾಗಿದೆ. ಆದರೇನು ಮಾಡುವುದು, ಒಳಗೆ ಮಾತ್ರ ಪ್ರವೇಶವಿಲ್ಲವಲ್ಲ. ನಾನಿಲ್ಲಿಗೆ ಅಪರಿಚಿತ. ಕೃಷ್ಣದೇವರಾಯನ ಆಸ್ಥಾನಕ್ಕೆ ಹೋಗಬೇಕು. ಒಳಗೆ ಹೋಗುವ ಉಪಾಯವೇ ಕಾಣದಲ್ಲ. ಇಲ್ಲಿಗೆ ಬಂದು ನಾಲ್ಕಾರು ದಿನಗಳಾದವು. ಹೊರಗೆ ಸುಳಿದಾಡುತ್ತಿರುವುದೇ ನನ್ನ ಪಾಡಾಯಿತಲ್ಲ. ಯಾರು ಮಾತನಾಡಿಸುವವರೂ ಇಲ್ಲ, ಒಳಗೆ ಬಿಡುವವರೂ ಇಲ್ಲ. ಹೌದು, ಒಳಗೆ ಹೋಗಬೇಕೆಂದರೆ ಏನು ಹೇಳಿ ಒಳಗೆ ಹೋಗುವುದು? ಏನೋ ಅರಮನೆಯಲ್ಲಿ ಸಡಗರ ಇದ್ದ ಹಾಗಿದೆ. ಏನು ಸಡಗರ ಇರಬಹುದು? ಅಲ್ಲಿ ಒಬ್ಬರು ಈ ಕಡೆಗೆ ಬರುತ್ತಿದ್ದಾರೆ, ವಿಚಾರಿಸುತ್ತೇನೆ. ಹೋಯ್ ಸ್ವಾಮಿ.
ಏನಪ್ಪ?
ತಾವು ಅರಮನೆಗೆ ಹೊರಟಿರಾ?
ಹೌದಪ್ಪ, ಅರಮನೆಗೆ ಹೊರಟೆ.
ಇಂದು ಅದೇನೋ ಅರಮನೆಯಲ್ಲಿ ಸಡಗರ ಇದ್ದ ಹಾಗಿದೆ, ಏನೆಂದು ಕೇಳಬಹುದಾ?
ಹೌದಪ್ಪ, ಸಡಗರವೇ. ಅರಮನೆಯಲ್ಲಿ ಇಂದು ಭಾಗವತರಾಟವಿದೆ. ಸ್ವತಃ ಕೃಷ್ಣದೇವರಾಯರೇ ಆಮಂತ್ರಿಸಿದ್ದಾರೆ. ನಮ್ಮ ರಂಗಯ್ಯ ಭಾಗವತರು ತುಂಬಾ ಹೆಸರುವಾಸಿ. ಅವರ ತಂಡದವರು ಆಡುವ ಆಟ ಅಂದ್ರೆ ಆಟ. ಇವತ್ತು ಶ್ರೀಕೃಷ್ಣ ಲೀಲೆಯ ಕತೆ. ನಮಗೆಲ್ಲ ಅರಮನೆಯಿಂದಲೇ ವಿಶೇಷ ಆಮಂತ್ರಣ ಬಂದಿದೆ. ಅಲ್ಲಿ ನೋಡಿ, ಬರುತ್ತಿದ್ದಾರೆ
ರಂಗಯ್ಯ ಭಾಗವತರು. ತಂಡದ ಮುಂದೆ ಬರುವವರೇ ರಂಗಯ್ಯ ಭಾಗವತರು. ಬಣ್ಣ ಹಚ್ಚಿ ರಂಗಸ್ಥಳಕ್ಕೆ ಬಂದರು ಅಂದರೆ ದ್ವಾಪರಯುಗವೇ ಪ್ರತ್ಯಕ್ಷವಾಗುತ್ತದೆ. ಇನ್ನೇನು 6 ಗಂಟೆಗೆ ಆಟ ಶುರುವಾಗುತ್ತದೆ. ಮೊದಲು ಹೋಗಿ ಕುಳಿತುಕೊಳ್ಳಲು ಜಾಗ ಹಿಡಿಯಬೇಕು.
ಇದೇ ತಕ್ಕ ಸಮಯ. ಈಗ ಇದೇ ಉಪಾಯ ಮಾಡಿ ಅರಮನೆಯೊಳಗೆ ಪ್ರವೇಶ ಮಾಡಬೇಕು. ಏನು ಉಪಾಯ ಮಾಡಲಿ? ಹೋಗುತ್ತಿರುವವರು ಆಟದವರಲ್ಲವೇ? ಹಾ, ಸರಿ ಸರಿ, ಇದೇ ತಕ್ಕ ಉಪಾಯ. ಈಗ ಪೇಟೆಗೆ ಹೋಗಿ ವೇಷದ ಸಾಮಾನು ತರುತ್ತೇನೆ. ಗೋಪಾಲಕನ ವೇಷ ಹಾಕುತ್ತೇನೆ.
ಏ ಏ, ಏ, ಇಲ್ಲಯ್ಯ, ಎಲ್ಲಿಗೆ ಹೋಗ್ತೀಯಾ?
ಒಳಗೆ.
ಒಳಗೆ ಹೋಗಲು ಅರಸರ ಆಮಂತ್ರಣವಿದೆ ನಿನಗೆ, ಬಾ ಈ ಕಡೆ.
ಅಪ್ಪ ಪುಣ್ಯಾತ್ಮ, ನಾನು ಆಟದ ಮೇಳದವನು. ಇವತ್ತಿನ ಶ್ರೀಕೃಷ್ಣ ಲೀಲೆ ಆಟದಲ್ಲಿ ನನ್ನದು ಗೋಪಾಲಕನ ವೇಷ. ನಮ್ಮ ಮೇಳದವರೆಲ್ಲ ಮುಂದೆ ಹೋಗಿದ್ದಾರೆ. ನಾನು ಬರುವಾಗಲೇ ವೇಷ ಹಾಕಿಕೊಂಡು ಬಂದೆ. ತಡವಾಯಿತು, ಹಾಗಾಗಿ ಹಿಂದುಳಿದೆ.
ಓಹೋ, ನೀನು ಮೇಳದವನು? ಸರಿ ಸರಿ, ಆದರೆ ಒಳಗೆ ಬಿಡಲು ಆಗುವುದಿಲ್ಲ.
ಮೇಳದಲ್ಲಿ ನಾನು ಇರದಿದ್ದರೆ ಆಟ ರುಚಿಸುವುದೇ ಇಲ್ಲ.
ಅದು ಸರಿ, ಆದರೆ ಸುಮ್ಮನೆ ಒಳಗೆ ಬಿಡಲು ಆಗುವುದಿಲ್ಲ.
ಅಂದರೆ?
ಅಂದರೆ ಅದೇ, ಸುಮ್ಮನೆ ಒಳಗೆ ಬಿಡಲು ಆಗುವುದಿಲ್ಲ ಅಂದೆ.
ಓಹೋ, ಅರ್ಥವಾಯಿತು.
ಏನು ಅರ್ಥವಾಯಿತು?
ಸುಮ್ಮನೆ ಒಳಗೆ ಬಿಡಲು ಆಗುವುದಿಲ್ಲ ಅಂದಿಯಲ್ಲ, ಅದು ಅರ್ಥವಾಯಿತು.
ನಾನು ನಿನ್ನನ್ನು ಒಳಗೆ ಬಿಟ್ಟರೆ ತಿರುಗಿ ಬರುವಾಗ ನೀನು ನನಗೇನು ಕೊಡುವೆ?
ನೋಡು, ಅದೇ ನನಗೆ ಅರ್ಥವಾಯಿತು ಅಂದದ್ದು. ನೋಡಪ್ಪ ಪುಣ್ಯಾತ್ಮ, ಮಹಾರಾಜರು ಕಲಾಪ್ರಿಯರು. ನಮ್ಮ ಅಭಿನಯ ಕಲೆಯನ್ನು ಕಂಡು ಮೆಚ್ಚಿ ಬಹುಮಾನ ಕೊಟ್ಟೇ ಕೊಡುತ್ತಾರೆ. ಅದರಲ್ಲಿ ಅರ್ಧ ಪಾಲು ನಿನಗೆ ಕೊಡುತ್ತೇನೆ.
ಹಾ, ಅರ್ಧ ಪಾಲು ಕೊಡುತ್ತೀಯಾ?
ಖಂಡಿತ ಕೊಡುತ್ತೇನೆ. ಈಗ ಖುಷಿ ಆಯ್ತಾ?
ಮಹಾರಾಜರು ಮೆಚ್ಚಿ ಒಂದಿಷ್ಟು ಹಣ ಕೊಡುತ್ತಾರೆ. ಅದರಲ್ಲಿ ಅರ್ಧ ಪಾಲು ನನಗೆ. ಅಯ್ಯ ಆಟದವ, ನೀನು ಧಾರಾಳವಾಗಿ ಒಳಗೆ ಹೋಗಬಹುದು.
ಒಳ್ಳೆಯದು.
ಬರುವಾಗ ಮತ್ತೆ ನೆನಪಿರಲಿ.
ಎಲ್ಲಾದರೂ ಉಂಟೆ? ಕೊಟ್ಟ ಮಾತನ್ನು ಮರೆಯುವವನಲ್ಲ ನಾನು.
ಹೋಗು ಹೋಗು, ಬೇಗ ಹೋಗು. ಆಟಕ್ಕೆ ತಡವಾಗುದು, ಆಟಕ್ಕೆ ತಡವಾಗುತ್ತದೆ, ತಡವಾಗುತ್ತದೆ.
ಆಗಲಿ, ನನ್ನನ್ನು ಕಾಯುತ್ತಿರು.
ದೇವರೇ ದೇವರೇ, ಅರ್ಧ ಪಾಲು, ಅರ್ಧ ಪಾಲು, ಹಣ ಹಣ, ಬಂಗಾರದ ನಾಣ್ಯ. ಆಮೇಲೆ ಈ ಕೆಲಸವನ್ನೇ ಬಿಡಬಹುದು.
ಮಹಾಪ್ರಭುಗಳೇ ಹಾಗೂ ಸಭಾಸದರೇ, ಇಷ್ಟು ಹೊತ್ತಿನವರೆಗೆ ನಾವು ಅಭಿನಯಿಸಿದ ಶ್ರೀ ಕೃಷ್ಣ ಲೀಲಾಟವನ್ನು ತಾವೆಲ್ಲರೂ ವೀಕ್ಷಿಸಿ ಸಂತೋಷಪಟ್ಟು ನಮ್ಮನ್ನು ಪ್ರೋತ್ಸಾಹಿಸಿದ್ದೀರಿ. ಇಂದು ನಮ್ಮ ಮೇಳವನ್ನು ತಮ್ಮ ಆಸ್ಥಾನಕ್ಕೆ ಬರಮಾಡಿಕೊಂಡು ನಮಗೆ ಈ ಕಲೆಯನ್ನು ಪ್ರದರ್ಶಿಸಲು ಅವಕಾಶ ಮಾಡಿಕೊಟ್ಟದ್ದು ಮಹಾರಾಜರಿಗೆ ಕಲೆಯ ಮೇಲಿರುವ ಅಭಿಮಾನ ಮತ್ತು ಪ್ರೀತಿಯೆಂದು ಭಾವಿಸುತ್ತೇನೆ. ಮಹಾರಾಜರ ಆಶ್ರಯದಲ್ಲಿ ಕಲೆ ಸದಾ ಬೆಳೆಯುತ್ತಿರಲಿ ಎಂದು ಬಯಸುತ್ತಾ ಮಹಾರಾಜರಿಗೂ ತಮಗೆಲ್ಲರಿಗೂ ಮೇಳದ ಪರವಾಗಿ ಕೃತಜ್ಞತೆಯನ್ನು ಅರ್ಪಿಸುತ್ತೇವೆ. ಆಟ ಅಂದ್ರೆ ಆಟ. ಆ ಕಂಸ, ಪೂತನಿ, ಶಕಟಾಸುರ, ಧೇನುಕಾಸುರ, ಬಕಾಸುರ, ಏನು ಆರ್ಭಟ, ಏನು ಗಾಯನ! ಇಷ್ಟರ ತನಕ ಇಂಥ ಆಟವನ್ನು ನೋಡೇ ಇರಲಿಲ್ಲ. ಕೃಷ್ಣನ ವೇಷ ಅಂದ್ರೆ ವೇಷ, ಥೇಟ್ ಕೃಷ್ಣನೇ ಅವತರಿಸಿ ಬಂದ ಹಾಗೆ ಅಲ್ವೇ?
ಭಗವತರ ಮೇಳದ ಆಟ ಬಂದ ಮೇಲೆ ಮತ್ತೆ ಬಂಸಲಿಕ್ಕುಂಟೆ. ಅರೆ, ಅವನಾರು ಗೋಪಾಲಕ? ತಲೆಗೆ ಹರಕು ರುಮಾಲು, ಪಿಳ್ಳೆ ಜುಟ್ಟು, ಹೆಗಲ ಮೇಲೆ ಕಂಬಳಿ ತುಂಡು, ಕೈಯಲ್ಲಿ ಕೋಲು. ಆಹಾ, ಅವನಾರು?
ಹೌದಲ್ಲ, ಬದಿಯಲ್ಲಿ ಕುಳಿತು ಆಟ ನೋಡುತ್ತಿದ್ದ. ಈಗ ಎದ್ದು ರಂಗಸ್ಥಳದ ಕಡೆಗೆ ಹೋಗುತ್ತಿದ್ದಾನಲ್ಲ. ಅರೆ, ವೇದಿಕೆಯ ಮೇಲೆ ಹೋದನಲ್ಲ.
ಅಯ್ಯಯ್ಯೋ, ಸತ್ನಪ್ಪೋ ಸತ್ತೆ! ಅನಂತ ಕೃಷ್ಣ ಪ್ರಭು, ಅಂತಹ ರಕ್ಕಸರನ್ನೆಲ್ಲ ಕೆಲವೇ ನಿಮಿಷಗಳಲ್ಲಿ ಕುಣಿಯುತ್ತಾ ಬಂದ ಈ ಕೃಷ್ಣ ನನ್ನ ಕಡೆಗಾಲಿನ ಪೆಟ್ಟಿಗೆ ತತ್ತರಿಸಿ ಬಿದ್ದನಲ್ಲ. ಹ, ಹ, ಹ.
ಭಲೆ ಭಲೆ ಭಾಗವತರೇ, ಈ ಗೊಲ್ಲ ವೇಷದವನು ಚೆನ್ನಾಗಿ ಅಭಿನಯಿಸಿದ. ಇಂದಿನ ಆಟದಲ್ಲಿ ಮೊದಲ ಬಹುಮಾನ ಇವನಿಗೆ ಸಲ್ಲುವುದು.
ಮಹಾಸ್ವಾಮಿ, ಏನೋ ಮೋಸ ನಡೆಯುತ್ತಿದೆ. ಈ ಗೊಲ್ಲ ವೇಷದವನು ನಮ್ಮ ಮೇಳದವನೇ ಅಲ್ಲ.
ಏನು ಹೇಳುತ್ತಿದ್ದೀರಿ? ಇವನು ನಿಮ್ಮ ಮೇಳದವನಲ್ಲವೇ? ಹಾಗಾದರೆ ಆ ಅವಿವೇಕದಿಂದ, ಅಸಭ್ಯತನದಿಂದ ವರ್ತಿಸಿದವರು ಯಾರು? ಎಲವೋ, ಯಾರು ನೀನು? ನಿಜ ಹೇಳು, ಯಾರು ನೀನು?
ಮಹಾಸ್ವಾಮಿ, ಮೇಳದ ಯಜಮಾನರು ಹೇಳುತ್ತಿರುವುದು ನಿಜ. ನಾನು ತೆನಾಲಿಯವನು. ನನ್ನ ಹೆಸರು ರಾಮಕೃಷ್ಣ, ಕಾಳಿಕಾಂಬೆಯ ಭಕ್ತ. ತಮ್ಮನ್ನು ಕಾಣಲೆಂದೇ ಈ ವೇಷ ಹಾಕಿಕೊಂಡು ಇಲ್ಲಿಗೆ ಬಂದೆ. ಆದರೆ ಈ ಆಟ ಪ್ರದರ್ಶನದಲ್ಲಿ ಎಲ್ಲೂ ಹಾಸ್ಯದ ಸನ್ನಿವೇಶವೇ ಇರಲಿಲ್ಲ. ಹಾಸ್ಯರಸ ಇಲ್ಲದ ನಾಟಕ ನಾಟಕವೇ? ಹಾಸ್ಯವಿಲ್ಲದ ಜೀವನ ಒಂದು ಜೀವನವೇ? ತಾವೆಲ್ಲರೂ ಈ ಪ್ರದರ್ಶನವನ್ನು ನೋಡುತ್ತಿದ್ದರೂ ಸಹ ಯಾರೊಬ್ಬರ ಮುಖದಲ್ಲೂ ನಗುವಿನ ಭಾವನೆಯೇ ಇರಲಿಲ್ಲ. ಆದ್ದರಿಂದಲೇ ತಮ್ಮೆಲ್ಲರನ್ನು ನಗಿಸಲು ನಾನು ಈ ಆಟ ಆಡಿದೆ. ಮಹಾಪ್ರಭುಗಳು ಕ್ಷಮಿಸಬೇಕು.
ರಾಮಕೃಷ್ಣ.
ಅಯ್ಯೋ, ನೋವು ಸೊಂಟದ ಕೀಲು ತಪ್ಪಿಗೆ ಹಾಗಾಯ್ತು. ಮಹಾಸ್ವಾಮಿ, ಇವರನ್ನು ತಮ್ಮೆಲ್ಲರೂ ನಗಿಸಿದ್ದು ಸರಿ. ಇವರನ್ನು ಏನು ತಪ್ಪು ಮಾಡದೆ ಯಾಕೆ ಹೊಡೆದ?
ರಾಮಕೃಷ್ಣ, ನಿನ್ನ ಅಭಿನಯದಿಂದ ನಾವೆಲ್ಲರೂ ನಕ್ಕಿದ್ದೇನೋ ನಿಜ. ಹಾಗಾದರೆ ಅವನು ಬಡಿದದ್ದು ಕೂಡ ಹಾಗೆ. ಅದು ಕೂಡ ರಾಜನ ಸಭೆಯಲ್ಲಿ ದುರ್ವರ್ತನವಲ್ಲವೇ? ಅಸಭ್ಯತನದ ಪ್ರದರ್ಶನವಲ್ಲವೇ? ಆದ ಕಾರಣ ನಿನಗೆ ಕೊಡುವ ಶಿಕ್ಷೆ ಎಂದರೆ 100 ಚಡಿಯೇಟುಗಳು. ಯಾರಲ್ಲಿ ಭಟರು?
ಈ ರಾಮಕೃಷ್ಣನಿಗೆ ಸಭೆಯ ಮುಂದೆಲೇ 100 ಚಡಿಯೇಟುಗಳನ್ನು ನೀಡಿರಿ.
ಮಹಾಸ್ವಾಮಿ, ರಾಜಾಜ್ಞೆಯನ್ನು ಶಿರಸಾವಹಿಸಲು ನಾನು ಸಿದ್ಧ. ಆದರೆ ನನ್ನದೊಂದು ವಿನಂತಿ.
ಏನದು ವಿನಂತಿ?
ಮಹಾಪ್ರಭುಗಳೇ, ಈ 100 ಚಡಿ ಏಟುಗಳಲ್ಲಿ 50 ಏಟುಗಳನ್ನು ಮೊದಲನೇ ಮಹಾದ್ವಾರದ ದ್ವಾರಪಾಲಕನಿಗೂ, ಮಿಕ್ಕ 50 ಏಟುಗಳನ್ನು ಎರಡನೇ ಮಹಾದ್ವಾರದ ದ್ವಾರಪಾಲಕನಿಗೂ ಕೊಡುವ ಕೃಪೆಯಾಗಬೇಕು.
ನಿನ್ನ ಉದ್ದಟತನ ಅತಿಯಾಯಿತು ರಾಮಕೃಷ್ಣ. ನಿನ್ನ ಶಿಕ್ಷೆಯನ್ನು ಆ ಅರಮನೆಯ ಸೇವಕರಿಗೆ ಏಕೆ ಅನುಭವಿಸಬೇಕು?
ಮಹಾಸ್ವಾಮಿ, ಪರಾಂಬರಿಸಬೇಕು. ನನ್ನನ್ನು ಒಳಗೆ ಬಿಡುವಾಗ ತಿರುಗಿ ಬರುವಾಗ ತನಗೇನು ಕೊಡುವೆ ಎಂದು ಮೊದಲನೇ ಮಹಾದ್ವಾರದ ದ್ವಾರಪಾಲಕ ಲಂಚ ಕೇಳಿದ. ನಾನು ಮಹಾರಾಜರು ನೀಡುವ ಬಹುಮಾನದ ಅರ್ಧ ಭಾಗವನ್ನು ಕೊಡುವೆನೆಂದೆ. ಆಮೇಲೆ ಒಳಬಿಟ್ಟ. ಎರಡನೇ ಮಹಾದ್ವಾರದ ಕಾವಲುಗಾರನು ನನ್ನನ್ನು ಕರೆದು ಹಾಗೆಯೇ ಕೇಳಿದ. ಅವನಿಗೂ ಹಾಗೆಯೇ ಹೇಳಿದೆ. ಈಗ ನೀವು ನನ್ನ ಅಭಿನಯವನ್ನು ಮೆಚ್ಚಿ ಬಹುಮಾನವಾಗಿ 100 ಚಡಿಯೇಟುಗಳನ್ನು ದಯಪಾಲಿಸಿರುವಿರಿ. ನನಗೆ ದೊರಕಿದ ಈ ಬಹುಮಾನವನ್ನು ಇಬ್ಬರು ದ್ವಾರಪಾಲಕರಿಗೂ ಅರ್ಧ ಅರ್ಧ ಹಂಚಿಕೆಯಾಗಬೇಕೆಂದು ನನ್ನ ಕೋರಿಕೆ.
ಓಹೋ, ಈಗ ಒಪ್ಪಂದ ಸರಿ. ಭಟರೆ, ಆ ಇಬ್ಬರು ದ್ವಾರಪಾಲಕರನ್ನು ಕರೆತನ್ನಿರಿ. ಏನು, ಈ ವ್ಯಕ್ತಿಯನ್ನು ಒಳಗೆ ಬಿಡುವಾಗ ಲಂಚ ಕೇಳಿದ್ದೀರಾ?
ತಪ್ಪಾಯಿತು ಮಹಾಪ್ರಭು.
ಇವನು ಏನು ಕೊಡುವೆಂದು ಹೇಳಿದ?
ರಾಜರು ಕೊಟ್ಟ ಬಹುಮಾನದಲ್ಲಿ ಅರ್ಧ ಭಾಗ ಕೊಡುತ್ತೇನೆಂದು ಹೇಳಿದ.
ಓಹೋ, ಹಾಗೋ. ಇವನಿಗೆ ಬಹುಮಾನವಾಗಿ 100 ಚಡಿಯೇಟು ಸಿಕ್ಕಿದೆ. ನೀವು ಕೇಳಿದ ಲಂಚದ ಪ್ರಕಾರ ಇಬ್ಬರಿಗೂ 55 ಏಟುಗಳು ಸಿಗುತ್ತವೆ. ಭಟರೆ, ಆ ಇಬ್ಬರು ದ್ವಾರಪಾಲಕರಿಗೂ 55 ಏಟುಗಳನ್ನು ನೀಡಿರಿ. ಮಂತ್ರಿಗಳೇ, ಇಬ್ಬರನ್ನು ಕೆಲಸದಿಂದ ತೆಗೆದುಹಾಕಿ. ನನ್ನ ರಾಜ್ಯದಲ್ಲಿ, ನನ್ನ ಸಾಮ್ರಾಜ್ಯದಲ್ಲಿ ಲಂಚಕೋರರಿಗೆ ಅವಕಾಶವಿಲ್ಲ. ರಾಮಕೃಷ್ಣ, ನಿನ್ನ ಬುದ್ಧಿವಂತಿಕೆ ಮತ್ತು ಸಮಯ ಪ್ರಜ್ಞೆಯನ್ನು ಕಂಡು ಪರಮ ಸಂತೋಷವಾಯಿತು. ನನ್ನ ರಾಜ್ಯದಲ್ಲಿ ಲಂಚಕೋರರು ಇದ್ದಾರೆ ಎಂದು ನನ್ನ ಗಮನಕ್ಕೆ ತಂದು ಪರಮ ಸಂತೋಷವಾಯಿತು. ನನ್ನ ಅಧಿಕಾರಿ ವರ್ಗದವರ ಮೇಲೆ ಇನ್ನಷ್ಟು ನಿಗಾ ಇಡುವಂತೆ ಎಚ್ಚರಿಸುತ್ತೇನೆ. ನೀನು ನನ್ನ ವಿಶ್ವಾಸಕ್ಕೆ ಪಾತ್ರನು. ಇಗೋ, ಈ ಮುತ್ತಿನ ಹಾರ ನಿನಗೆ ಬಹುಮಾನ. ಇನ್ನು ಮುಂದೆ ನಮ್ಮ ಆಸ್ಥಾನದಲ್ಲಿ ಇದ್ದು ನಮ್ಮ ಆಸ್ಥಾನದ ಶೋಭೆಯನ್ನು ಹೆಚ್ಚಿಸುತ್ತಾ ಇರು. ನಮ್ಮೆಲ್ಲರನ್ನು ನಗಿಸುತ್ತಾ ಇರು. ವಿಕಟ ಕವಿ ಎಂಬ ಬಿರುದನ್ನು ನಾನು ನೀಡಿದ್ದೇನೆ.
ಕಾಳಿಕಾಂಬೆ ವರವಿತ್ತ ಪ್ರಕಾರವೇ ಫಲಿಸಿತು. ತಮ್ಮ ವಿಶ್ವಾಸಕ್ಕೆ ಪಾತ್ರನಾದ ನಾನು ಧನ್ಯ ಮಹಾಪ್ರಭು, ಧನ್ಯ.